ಬೆಂಕಿ ಹಾಕ್ಬಿಟ್ಟು ಸಿಗರೇಟ್ ಹತ್ಕೊಂಡು ಸ್ಟೈಲಾಗಿ ಇದು ಮಾಡ್ತಾವನೆ.
ಅವನೇ ಬೆಂಕಿ ಹಾಕಿದಾನ?
ಹಾಂ,
ಯಾರು?
ಅವನೇನೆ.
ಓಹ್, ಅವ್ನು ಬೆಂಕಿ ಹಾಕೋದು ನೋಡಿದ್ರ ನೀವು?
ಬಂದ್ರು ಬಂದ್ರು ಹಿಡ್ಕೊಂಡ್ರು, ಹಿಡ್ಕೊಂಡ್ರು ಹಿಡಿದ್ರು ಪೊಲೀಸ್ನವ್ರು. ಈಗ ಸರಿಯಾಗಿ ಗುಮ್ತಾರೆ ಹಾಕ್ಬಿಟ್ಟು ಅವ್ನಿಗೆ. ನ್ಯೂಸ್ ನನ್ನ ಮಕ್ಳು ಇರ್ಬೇಕಲ್ಲ.
ಅಲ್ಲ, ಅವ್ನು ಬೆಂಕಿ ಹಾಕೋದು ನೋಡಿದ್ರ ನೀವು?
ಹಾಂ ಅಂತ ಏ ಇಲ್ಲೇ ಅದು ಅಲ್ಲೇ ಹಾಕ್ಬಿಟ್ಟನ್ರಿ.
ನೀವು ಇಲ್ಲೇ ನೋಡ್ತಾ ಇದ್ರ ಹಾಕಿದಾಗ?
ಸುಮ್ ಸುಮ್ಮನೆ ಹೆಂಗೆ ಹತ್ಕತ್ತದೆ ಅವನೇ.
ಹಾಂ,
ಇದು ಸ್ಟೈಲಾಗಿ ಸಿಗರೇಟ್ ಹೊಡೆದು ಬಿಡ್ತಿದ್ದ, ಹಿಡ್ಕೊಂಡ್ರೆ ಅದಕ್ಕೆ ಗುಮ್ತಾರೆ ಪೊಲೀಸ್ನವ್ರು.
ಅಲ್ಲ, ಚಾರ್ಜಿಂಗ್ ಇರಬೇಕು.
ಏನು ಮಾಡ್ತೀರಿ, ಒಂದು ಮಾಡ್ಬೇಕು ಅನ್ನೋದೊಂದು ಹುಚ್ಚು ನನ್ನ ಮಕ್ಕಳು, ಏನು ಮಾಡೋಕ್ಕಾಗಲ್ಲ.
ನೋಡಿ, ಅಂಬೇಡ್ಕರ್ ವೀಧಿ ಇದು. ವಿಧಾನಸೌಧದ ಮುಂಭಾಗದಲ್ಲಿ ಅಂಬೇಡ್ಕರ್ ವಿ ಅಂಬೇಡ್ಕರ್ ವೀಧಿ ಇದು. ವಿಧಾನಸೌಧದ ಮುಂಭಾಗ ಅಂಬೇಡ್ಕರ್ ವೀಧಿ ಇದು ಒಂದು ಅತ್ಯಂತ ಪ್ರತಿಷ್ಠಿತವಾದ ಒಂದು ರಾಜಮಾರ್ಗ. ಇಲ್ಲಿ ಒಂದು ದ್ವಿಚಕ್ರ ವಾಹನಕ್ಕೆ ಬೆಂಕಿ ಹೊತ್ಕೊಂಡು ಉರಿತಾನೆ ಇದೆ ನೋಡಿ. ಇದು ಹೈಕೋರ್ಟ್ ಮತ್ತು ವಿಧಾನಸೌಧ ಮಧ್ಯಭಾಗದಲ್ಲಿ ಇದು ಹೈಕೋರ್ಟ್ ಮತ್ತು ವಿಧಾನಸೌಧ ಹೈಕೋರ್ಟ್ ಮತ್ತು ವಿಧಾನಸೌಧ ಮಧ್ಯಭಾಗದಲ್ಲಿ ಬರ್ತಾ ಇದೆ ಅಂಬೇಡ್ಕರ್ ವೀಧಿ. ಇದು ಒಂದು ಪ್ರತಿಷ್ಠಿತವಾದ ಒಂದು ಮಾರ್ಗ, ರಾಜಮಾರ್ಗ ಅಂತಲೇ ಹೇಳ್ಬೋದು. ಇಲ್ಲೊಂದು ದ್ವಿಚಕ್ರ ವಾಹನಕ್ಕೆ ನೋಡಿ ಹೇಗೆ ಬೆಂಕಿ ಬಿದ್ದು ಉರಿತಾ ಇದೆ. ಹಾಂ, ಎಲ್ಲ ಪೊಲೀಸರಲ್ಲಿ ಟ್ರಾಫಿಕ್ ಜಾಮ್ ಆಯಿತು. ಪೊಲೀಸರು ಅದನ್ನು ತೆರವು ಮಾಡಲಿಕ್ಕೆ ಓಡಾಡ್ತಾ ಇದ್ದಾರೆ ನೋಡಿ. ಅವನೇ ಇವನೇ ದ್ವಿಚಕ್ರ ವಾಹನ ಚಾಲಕ, ಇವನೇ ಕಪ್ಪು ಟಿ ಶರ್ಟ್ ಇದ್ದಾನೆ, ಇವನೇ ದ್ವಿಚಕ್ರ ವಾಹನ ಚಾಲಕ ನೋಡಿ. ಬೆಂಕಿ ಹತ್ತಿ ಉರಿತಾ ಇದೆ ವಿಧಾನಸೌಧ ಮುಂದೆ.
ಏನು ಬೆಂಕಿ ಬೆಂಕಿ
ಹಾಂ ನೋಡಿ, ಸುಮ್ಮನೆ ದ್ವಿಚಕ್ರ ವಾಹನ ಚಾಲಕ ಎಲ್ಲೇ ಇದ್ದಾನೆ ನೋಡಿ, ಆ ಕಪ್ಪು ಟಿ ಶರ್ಟ್ ಅವನೇ ದ್ವಿಚಕ್ರ ವಾಹನ ಚಾಲಕ.
ಡಮ್ ಅನ್ಬೇಕು ನೋಡಿ.
ಹಾಂ ನೋಡಿ, ಇವನಲ್ಲಿ ನೋಡಿ ಹೊತ್ತು ಉರಿತಾ ಇದೆ ಅಂಬೇಡ್ಕರ್ ವೀಧಿಯಲ್ಲಿ. ಹಾಂ, ಇದು ವಿಧಾನಸೌಧ ಮತ್ತು ಹೈಕೋರ್ಟ್ ಮಧ್ಯದಲ್ಲಿ ಬರುವ ಅಂಬೇಡ್ಕರ್ ವೀಧಿ. ಅಂಬೇಡ್ಕರ್ ವೀಧಿ ಅದು ನೋಡಿ, ಅದೇ ಎಷ್ಟು ಕಡೆ ಸ್ಕೂಲ್ ಬಸ್ಸು ಹೋಗ್ತಾ ಇದೆ ನೋಡಿ. ತುಂಬ ಬ್ಯುಸಿ ರೋಡ್ ಇದು, ಯಾವಾಗಲೂ ವಾಹನ ದಟ್ಟಣೆಯ ರಸ್ತೆ ಇದು ನೋಡಿ. ಇಲ್ಲಿ ನೋಡಿ, ಇಲ್ಲಿ ಪಕ್ಕದಲ್ಲೇ ನಮ್ಮ ಬಸವಣ್ಣ ಅವರ ಸ್ಟ್ಯಾಚು ಇದೆ. ಇಲ್ಲಿ ಅಂಬೇಡ್ಕರ್ ಸ್ಟ್ಯಾಚು ಇದೆ ನೋಡಿ. ಇದು ವಿಧಾನಸೌಧ ನೋಡಿ, ಪಕ್ಕದಲ್ಲಿ ವಿಧಾನಸೌಧ ಇದೆ. ಇದ್ರ ಮಧ್ಯೆ ಇದ್ರ ಮಧ್ಯೆ ನೋಡಿ ರಸ್ತೆ ಅಂಬೇಡ್ಕರ್ ಬೀದಿ ಇದು. ಇದು ಹೈಕೋರ್ಟ್, ಹೈಕೋರ್ಟ್ ನೋಡಿ, ಕರ್ನಾಟಕ ಉಚ್ಚ ನ್ಯಾಯಾಲಯ. ಇಲ್ಲಿ ನೋಡಿ ಕೆಂಪೇಗೌಡರ ಪ್ರತಿಮೆ ಇಲ್ಲಿ ಕಾಣ್ತಾ ಇದೆ ನೋಡಿ. ಇದೆಲ್ಲ ಒಂದು ಪ್ರತಿಷ್ಠಿತವಾದ ರಸ್ತೆ ಇದು ಬೆಂಗಳೂರಿನ. ಈ ಪ್ರತಿಷ್ಠಿತವಾದ ರಸ್ತೆ ಮಧ್ಯದಲ್ಲಿ ಒಂದು ದ್ವಿಚಕ್ರ ವಾಹನಕ್ಕೆ ಬೆಂಕಿ ಬಿದ್ದು ಹೊತ್ತು ಉರಿತಾ ಇದೆ. ಹಾಂ ನೋಡಿ ಹೊತ್ತು ಉರಿತಾ ಇದೆ ನೋಡಿ. ಎಲ್ಲ ದ್ವಿಚಕ್ರ ವಾಹನದಲ್ಲಿ ಹೋಗೋರು ಬರೋರೆಲ್ಲ ನೋಡಿ. ದ್ವಿಚಕ್ರ ವಾಹನ ಹೊತ್ತು ಉರಿತಾ ಇದೆ. ಆಲ್ಮೋಸ್ಟ್ ಎಲ್ಲ ಮೊಬೈಲಲ್ಲಿ ಶೂಟಿಂಗ್ ಮಾಡೋದ್ರಲ್ಲಿ ನಿರತರಾಗಿದ್ದಾರೆ. ಇಷ್ಟೊತ್ತಾದರೂ ಅಗ್ನಿಶಾಮಕ ದಳಕ್ಕೆ ಯಾರೂ ಮಾಹಿತಿ ಕೊಟ್ಟಿಲ್ಲ, ಹಾಗೆ ಹೊತ್ತುರಿಲ್ಲ ಅಂತ ಬಿಟ್ಟಿದ್ರು. ಹೇಗಿದೆ ಪೊಲೀಸ್ ನೋಡಿ ಬರ್ತಾ ಇದೆ. ಅಂಬೇಡ್ಕರ್ ಬೀದಿಯಲ್ಲಿ ಈ ಥರ ದ್ವಿಚಕ್ರ ವಾಹನ ಹೊತ್ತು ಉರಿತಾ ಇದೆ ನೋಡಿ. ನೋಡಿ ಎಲ್ಲ ಟ್ರಾಫಿಕ್ ಜಾಮ್ ಆಗಿದೆ ನೋಡಿ, ಟ್ರಾಫಿಕ್ ಜಾಮ್ ಆಗಿದೆ ಸಂಚಾರ ದಟ್ಟಣೆ ನೋಡಿ. ಇದು ವಿಧಾನಸೌಧ ಸುತ್ತಮುತ್ತ ನೋಡಿ. ವಿಧಾನಸೌಧ ಕಟ್ಟೆ ಮೇಲೆಲ್ಲ ಕುತ್ಕೊಂಡು ನೋಡ್ತಾ ಇದ್ದಾರೆ ನೋಡಿ ಎಲ್ಲ. ವಿಧಾನಸೌಧ ಸೆಕೆಂಡ್ ಥರ್ಡ್ ಫ್ಲೋರ್ ನಿಂತ್ಕೊಂಡು ನೋಡ್ತಾ ಇದ್ದಾರೆ ಇದು ದೃಶ್ಯಗಳನ್ನು ನೋಡಿ. ನೋಡಿ ಅವನೇ ನೀರು ಕುಡಿತಾ ಇದ್ದಾನೆ ನೋಡಿ. ನೋಡಿ ವಿಧಾನಸೌಧ ಮುಂಭಾಗದಲ್ಲಿ ಹೊತ್ತುರಿತಾ ಇದೆ. ಅವನೇ ನೋಡಿ ದ್ವಿಚಕ್ರ ವಾಹನ ಅವನ್ನೆಲ್ಲ ಕರ್ಕೊ ಬರ್ತಾ ಇದ್ದಾನೆ ನೋಡಿ. ಕೆಂಪು ಟೀ ಶರ್ಟ್ ನೋಡಿ, ಇವನೇ ರೆಡ್ ಬ್ಲ್ಯಾಕ್ ಟೀ ಶರ್ಟ್ ಇವನೇ ಎಲ್ಲ black T shirt black T shirt black T shirt. ಅಗ್ನಿಶಾಮಕ ದಳ ಈಗ ಬಂತು ಕೊನೆಗೂ. ಎಲ್ಲ ಬೆಂಕಿ ಆರು ಹೋದ್ಮೇಲೆ ಅಗ್ನಿಶಾಮಕ ದಳದವ್ರು ಬಂತು. ಬೆಂಕಿ ಆರು ಹೋದ್ಮೇಲೆ ಅಗ್ನಿಶಾಮಕ ದಳದವ್ರು ನೋಡಿ ನೋಡಿ ಅಗ್ನಿ ಅಗ್ನಿಶಾಮಕ ದಳದ ಕಾರ್ಯಾಚರಣೆ ಈಗ ಈಗ.
ವಿಧಾನಸೌಧ ಹತ್ರ ವಿಧಾನಸೌಧ ಹತ್ರ ಬೆಂಕಿ ಬಿದ್ದ ಮೇಲೆ ಒನ್ ಅವರ್ ನಂತರ ಅಗ್ನಿಶಾಮಕ ದಳ ಬರ್ತಾ ಇದೆ. ವಿಧಾನಸೌಧ ಹತ್ರ ಬೆಂಕಿ ಬಿದ್ದ ಮೇಲೆ ಒನ್ ಅವರ್ ನಂತರ ಅಗ್ನಿಶಾಮಕ ದಳದವ್ರು ಬರ್ತಾರೆ ಅಂದರೆ ಎಷ್ಟು ಸೇಫ್ಟಿ ಸೆಕ್ಯೂರಿಟಿ ಇದೆ ಇಲ್ಲಿ, ಎಷ್ಟು ಸುರಕ್ಷತೆ ಇದೆ. ವಿಧಾನಸೌಧ ಮುಂಭಾಗದಲ್ಲಿ ಬೆಂಕಿ ಬಿದ್ದಾಗ ಒನ್ ಅವರ್ ಬಿಟ್ಟು ಬರ್ತಾ ಇದ್ದಾರೆ ಅಗ್ನಿಶಾಮಕ ದಳದವರು. ಅದು ಬೆಂಕಿ ಆರಿಸೋದ್ರಲ್ಲೂ ನೋಡಿ, ಇಡೀ ಗಾಡಿನ ಸುತ್ತೋದ್ಮೇಲೆ ಅಗ್ನಿಶಾಮಕ ದಳ ಇಲ್ಲಿ ಒಂದು ದೊಡ್ಡ ಸೀನೆ ಕ್ರಿಯೇಟ್ ಆಗ್ಬಿಟ್ಟಿದೆ ನೋಡಿ. ಗಾಡಿ ಸಂಪೂರ್ಣ ಸುಟ್ಟು ಹೋದ್ಮೇಲೆ ಅದು ಒಂದು ಹೃದಯ ಭಾಗದಲ್ಲಿ ವಿಧಾನಸೌಧ ಮುಂಭಾಗ ಬೆಂಕಿ ಬಿದ್ದ ಮೇಲೆ ಒನ್ ಅವರ್ ಬಿಟ್ಟು ಅಗ್ನಿಶಾಮಕ ದಳದಲ್ಲಿ ಬರ್ತಾರೆ. ಹಾಂ, ಇಡೀ ಗಾಡಿ
ಇಲ್ಲೇ ಇರ್ತದಲ್ಲ ವಿಕಾಸದ ಥಿಯೇಟರ್.
ಹಾಂ ನೋಡಿ, ಇಡೀ ಗಾಡಿ ಟ್ರಾಫಿಕ್ ಜಾಮ್ ಆಗಿದೆ. ಅಂಬೇಡ್ಕರ್ ಬೀದಿ ನೋಡಿ, ಫುಲ್ ಟ್ರಾಫಿಕ್ ಜಾಮ್.
ಏ ಹಿಡ್ಕೊಂಡ್ಬಿಡ ಮಾತಾಡ್ಕೊಂಡು.
<laughs>